ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమా.
ನಮಸ್ಕಾರ, ನಾ ಮಂಜುನಾಥ್ ಹಬೀಬ್ ಅಂತೇಳಿ ಮಾತಾಡೋದು, ಶಿವಪುತ್ರ ನಗರ್ಲಿಂತ್ರ. ಜೈ ಶ್ರೀರಾಮ್. ಇದು ನಮ್ದು ಶಿವಪುತ್ರ ನಗರದ ದೇವಸ್ಥಾನ. ನಾವು ಮೂವತ್ತೆಂಟು ವರ್ಷದ ನಮ್ದೊಂದು ಕನಸಿತ್ತು. ಎರಡನೇ ವರ್ಷಲಿಂತ್ರ ನಾವು ಕಾರ್ತಿಕೋತ್ಸವ ಕಾರ್ಯಕ್ರಮ ಮಾಡಾಕುಂತೇವಿ. ಹಾಗೂ ನಮ್ಮ ಓಣಿದ ಸಂಬಂಧ ಎಲ್ಲಾರು ನಮ್ಮ ಯುವಕ ಮಂಡಳ ಆತ, ನಮ್ಮ ಮಹಿಳಾ ಮಂಡಳದವ್ರು ಆತ, ನಮ್ಗೆಲ್ಲರೂ ಸಹಕಾರ ಮಾಡಾಕುಂತಾರ. ಪ್ರತಿ ವರ್ಷ ನಮ್ಗೆ ನಾವು ಇದೇ ತರ ಮಾಡ್ಕೊಂಡು ಹೋಗ್ಬೇಕಂತಂತೇಳಿ ನಮ್ಮ ಒಂದ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಬರ್ಬೇಕು, ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಡ್ಬೇಕು. ಆನಂದ್ ನಗರ್ ರೋಡ್, ಶಿವಪುತ್ರ ನಗರ್. ನಾನು ಯಾವ ತರದ್ದು ರಾಮನವಮಿ ಆತು, ಆಮೇಲೆ ನಮ್ಮ ಹನುಮ ಜಯಂತಿ.
ನಮ್ಮ ಪ್ರಪ್ರಥಮವಾಗಿ ಹೇಳ್ಬೇಕಂದ್ರೆ ಶಿವಪುತ್ರ ನಗರದಿಂದ ಎಲ್ಲ ನಮ್ಮ ಯುವಕರು ಹಾಗೂ ತಾಯಂದಿರು, ಮಹಿಳಾ ಮಂಡಳದವರು ಭಾಳ ಅಂದ್ರೆ ಭಾಳ ವರ್ಷದಿಂದ ಹಂಗೆ ಹಿಂದುಳ್ಕೊಂತ ಬಂದಿತ್ತು. ಈಗ ಎರಡು ವರ್ಷ ಆಗ್ತಿದೆ ದೇವಸ್ಥಾನ ರೆಡಿ ಮಾಡಿ ಎಲ್ಲರೂ, ಇವ್ರು ಸಣ್ಣವರು ದೊಡ್ಡವರು ಏನೋ ಎಲ್ಲರೂ ಕೂಡಿ ಈ ದೇವಸ್ಥಾನವನ್ನ ತಯಾರು ಮಾಡಿ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಒಂದು ವರ್ಷ ಆರು ತಿಂಗಳು ಆಯ್ತು. ಆಮೇಲೆ ಇದು ಕಚ್ಚೆ ಸಂತ ಶಿಶುನಾಥ ಶರೀಫರ ಮಠವೂ ಇದೆ, ಅದು ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಯ್ತು. ಅದಕ್ಕೆ ನಾವು ನಮ್ಮ ಜೊತೆಗೆ ನಮ್ಮ ಅಜ್ಜವರಿದ್ರು, ಅವರು ನಮ್ಗೆ ಆಶೀರ್ವಾದ ಮಾಡಿ ಅಲ್ಲಿ ಏನ್ ಪೂಜೆ ಮಾಡ್ತೀರಿ ಇಲ್ಲಿ ಅದನ್ನ ಆಂಜನೇಯ ದೇವಸ್ಥಾನಕ್ಕೆ ಮಾಡ್ಬೇಕಪ್ಪ, ದೇವನೊಬ್ಬನು ನಾಮ ಹಲವು ಅಂತ ಹೇಳಿದ್ರೆ ಯಾಕೆ ಮಾಡ್ತೀವಿ ಅದನ್ನ ಹೇಳ್ಕೊಡ್ಬೇಕು, ಕಲಿಸ್ಬೇಕು. ಅಂದಾಗ ಇವು ಮಠಮಾನ್ಯಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಇತ್ತು, ಉಳಿಲಿಕ್ಕೆ ಸಾಧ್ಯ ಇತ್ತು, ಬೆಳೆದನ್ನು ಬೆಳಕಿತ್ತು. ಯಾಕೆಂದ್ರೆ ಧರ್ಮೋ ರಕ್ಷತೆ ರಕ್ಷಿತ ಒಂದು ಗೀತಾದಲ್ಲಿ ಶ್ಲೋಕ ಇದೆ. ಆ ಶ್ಲೋಕದ ಪ್ರಕಾರ ಆದ್ರೂ ನಾವು ನಡಿಲೇಬೇಕು. ಅಂದರೆ ದಾನದಿಂದನ ಧರ್ಮೋತ್ಪತ್ತಿ, ಧರ್ಮದಿಂದನೇ ಪುಣ್ಯೋತ್ಪತ್ತಿ, ಪುಣ್ಯದಿಂದ ಸದ್ಗುರುನಾಥ ಪ್ರಾಪ್ತಿ ಆಗ್ತಾನೆ. ಸದ್ಗುರುನಾಥ ಕಾವಿದಾರಿ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ. ಅದಕ್ಕೆ ಗುರುವಿಗೆ ತಕ್ಕ ಶಿಷ್ಯ ಸಿಗಬೇಕಾದ್ರೆ ಬಹಳ ಕಷ್ಟ ಅದ. ಈ ಜನ್ಮ ಕೊನೆ ಇರುವವರೆಗೂ ನಾವು ಇದನ್ನ ಸೇವಾ ಮಾಡಿ ಮುಕ್ತನಾಗ್ಬೇಕಂತ ನಾನು ಎರಡು ಕದಲ್ ನೋಡಿ. ಸದ್ಗುರು ವೀರ ಆಂಜನೇಯ ಸ್ವಾಮಿ, ಸದ್ಗುರು ಸಂತ ಶಿಶುನಾಥ ಶರೀಫರ ಓಂ ನಮಃ.
ಜೈ ಶ್ರೀರಾಮ. ಆದಿಶಕ್ತಿ ಮಹಿಳಾ ಮಂಡಳ ನಾವೆಲ್ಲರೂ ಆ, ಇಲ್ಲೆಲ್ಲ ಕಾರ್ಯಕ್ರಮ ಮಾಡ್ತಿದ್ದೀವಿ. ಮತ್ತೆ ಎಲ್ಲರೂ ಸಹಕಾರ ಕೊಡ್ತಾರೆ ನಮ್ಗೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ಬರ್ತಾರೆ. ಮಹಿಳಾ ಮಂಡಳ ಎಲ್ಲರೂ ಕೂಡಿ ಮಾಡ್ತೀವಿ. ಆಮೇಲೆ.
ಮಂಡಳದೊಳಗಿಂದ ಎಲ್ಲಾ ಇಲ್ಲಿ ಕಾರ್ಯಕ್ರಮ ಚಲೋ ನಡೀತೈತ್ರಿ. ಸ್ವಲ್ಪ ಎಲ್ಲಾರು ಒಕ್ಕಟ್ಟದೇವ್ರಿ. ಯಾರು ಆ ಜಾತಿ ಈ ಜಾತಿ ಅನ್ನೋದು ಯಾವ್ದು ಜಾತಿ ಇಲ್ಲ, ಎಲ್ಲಾರು ಒಕ್ಕಟ್ಲಿತ್ರ ಭೇದ ಭಾವ ಇಲ್ಲ ಅನ್ನೋರಂಗ ಎಲ್ಲಾರು ಕೂಡಿ ಇವತ್ತ ಕಾರ್ಯಕ್ರಮ ನಡೆಸ್ಕೊತೇವ್ರಿ. ಇವತ್ತ ದೀಪೋತ್ಸವ, ಕಾರ್ತಿಕ್ ಮಾಸದ ದೀಪೋತ್ಸವ ಹಚ್ಚೇವ್ರಿ. ಇವತ್ತ ಬಾಳ್ ಚಂದ ಆಗೇತ್ರಿ. ಯಾರು ಸೇರ್ಸಿ ಚಂದ.